ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕಿನ ನಾಗೇನಹಳ್ಳಿ ಮತ್ತು ಬಸವನದುರ್ಗ ಗ್ರಾಮಗಳ ವೈಶಿಷ್ಟ್ಯಪೂರ್ಣ ದಸರಾ ಹಬ್ಬದ ಐತಿಹಾಸಿಕ ಹಿನ್ನೆಲೆಯನ್ನು ನಾವಿಂದು ತಿಳ್ಕೊಳ್ಳೋಣ. ಹೌದು, ಹೊಸಪೇಟೆ ತಾಲೂಕಿನ ಈ ಗ್ರಾಮಗಳು ವಿಜಯನಗರ ಸಾಮ್ರಾಜ್ಯದ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಪರಂಪರೆಯಲ್ಲಿ ಒಂದು ಮಹತ್ವದ ಸ್ಥಾನವನ್ನು ಹೊಂದಿವೆ. ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಯಾದ ಹದಿಮೂರು ನೂರ ಮೂವತ್ತಾರರಿಂದ ಹದಿನೈದು ನೂರ ಅರವತ್ತೈದರವರೆಗಿನ ಕಾಲದಲ್ಲಿ ನಾಗೇನಹಳ್ಳಿ ಗ್ರಾಮವು ಪ್ರಮುಖ ಭೂಮಿಕೆ ವಹಿಸಿದೆ. ವಿಜಯನಗರ ಸಾಮ್ರಾಜ್ಯದ ಸಮಯದಲ್ಲಿ ಈ ಗ್ರಾಮವನ್ನು ನಾಗಲಾದೇವಿಪುರ ಎಂದು ಕರೆಯಲಾಗ್ತಿತ್ತಂತೆ. ಶ್ರೀಕೃಷ್ಣ ದೇವರಾಯ ತನ್ನ ತಾಯಿ ನಾಗಲಾದೇವಿ ನಾಗಲಾಂಬಿಕೆ ಎಂಬ ಹೆಸರಿನಲ್ಲಿ ಈ ಗ್ರಾಮವನ್ನು ನಿರ್ಮಾಣ ಮಾಡಿದನಂತೆ. ಈ ಭಾಗದ ಪ್ರಮುಖ ಆಕರ್ಷಣೆ ಅಂದರೆ ಪ್ರಕೃತಿದತ್ತವಾದ ಧರ್ಮದ ಗುಡ್ಡ. ಸ್ಥಳೀಯ ಐತಿಹ್ಯದ ಪ್ರಕಾರ ಪಾಂಡವರು ತಮ್ಮ ವನವಾಸದ ಅವಧಿಯಲ್ಲಿ ಧರ್ಮದ ಗುಡ್ಡದಲ್ಲೇ ನೆಲೆಸಿದ್ರಂತೆ. ಶಿವನು ತಪಸ್ಸಿಗೆ ಹೋದಾಗ ನಂದಿ ಧರ್ಮದ ಗುಡ್ಡಕ್ಕೂ ಕೂಡ ಬಂದಿದ್ದ ಅಂತಕ್ಕಂಥ ಪ್ರತೀತಿ, ನಂಬಿಕೆ ಇಲ್ಲಿಯ ಜನಕ್ಕೆ. ಧರ್ಮದ ಗುಡ್ಡದ ಬಂಡೆಯ ಆಸರಿಯಲ್ಲಿ ಶ್ರೀ ಚನ್ನಬಸವೇಶ್ವರ ಸ್ವಾಮಿ ಮತ್ತು ನಿಜಲಿಂಗಮ್ಮ ದೇವಿಯ ದೇವಾಲಯಗಳು ಗುಂಡಿನ ಆಸರೆಯ ಒಳಗಡಿರ್ತಕ್ಕಂಥ ಪ್ರಕೃತಿದತ್ತವಾದ ಗವಿಯಲ್ಲಿ ನಿರ್ಮಾಣವಾಗಿವೆ. ವಿಜಯನಗರ ಸಾಮ್ರಾಜ್ಯದ ರಾಜ ಕೃಷ್ಣದೇವರಾಯನು ಏಳು ಸಾವಿರ ಬೇಡಪಡೆಯನ್ನು ಹೊಸಪೇಟೆಯಲ್ಲಿ ಕೋಟೆಯ ಹೊರಗೆ ಇರಿಸಿದ್ರಂತೆ. ಹದಿನೈದು ನೂರ ಅರವತ್ತೈದರ ರಕ್ಕಸ ತಂಗಡಿ ಯುದ್ಧದಲ್ಲಿ ವಿಜಯನಗರ ಸಾಮ್ರಾಜ್ಯ ಪತನವಾದ ನಂತರ ಈ ಏಳು ಸಾವಿರ ಬೇಡಪಡೆಗಳು ಏಳು ಕೇರಿಗಳಾಗಿ ಮಾರ್ಪಟ್ಟವು. ಇಂದಿಗೂ ಇವುಗಳನ್ನ ಹೊಸಪೇಟೆಯಲ್ಲಿ ಏಳು ಕೇರಿಗಳು ಅಂತಕ್ಕಂಥ ಹೆಸರಿನಿಂದ ಕರೀತಾರೆ. ಈ ಏಳು ಕೇರಿಯ ಪಲ್ಲಕ್ಕಿಗಳು ಆಯುಧ ಪೂಜೆ ದಸರಾದಂದು ನಾಗೇನಹಳ್ಳಿಯ ಬಸವನದುರ್ಗ ಧರ್ಮದ ಗುಡ್ಡಕ್ಕೆ ಆಗಮಿಸಿ ಏಳು ಕೇರಿಗಳ ಇಪ್ಪತ್ತೆರಡಕ್ಕೂ ಅಧಿಕ ವಿವಿಧ ಗ್ರಾಮಗಳ ಗ್ರಾಮ ದೇವತೆಗಳು ಚನ್ನಬಸವೇಶ್ವರ ಹಾಗೂ ನಿಜಲಿಂಗಮ್ಮನಿಗೆ ತಂಡೋಪತಂಡವಾಗಿ ಆಗಮಿಸಿ ಬನ್ನಿ ಮೂಡಿಸುವ ಹಾಗೂ ಶಕ್ತಿ ದೇವತೆಗಳ ಪಲ್ಲಕ್ಕಿಗಳನ್ನು ಬನ್ನಿ ಮರಕ್ಕೆ ಪ್ರದಕ್ಷಿಣೆ ಹಾಕುವ ವಿಶಿಷ್ಟ ಸಂಪ್ರದಾಯ ಕಳೆದ ಐನೂರು ವರ್ಷಗಳ ಇತಿಹಾಸವನ್ನು ಹೊಂದಿದೆ ಅಂತಕ್ಕಂಥದ್ದು ವಿಶೇಷ. ಮೈಸೂರು ದಸರಾ ಆರಂಭವಾಗುವುದಕ್ಕಿಂತಲೂ ಮೊದಲು ವಿಜಯನಗರ ಸಾಮ್ರಾಜ್ಯದ ದೊರೆ ಶ್ರೀಕೃಷ್ಣ ದೇವರಾಯ ಕಾಲದಲ್ಲಿ ದಸರಾ ಆಚರಣೆ ಆರಂಭವಾಗಿತ್ತು ಎಂಬುದು ಇಲ್ಲಿ ಸ್ಮರಿಸಬಹುದಾದಂಥ ವಿಚಾರ. ಆಧುನಿಕ ಕಾಲದಲ್ಲಿಯೂ ನಾಗೇನಹಳ್ಳಿ ಮತ್ತು ಬಸವನದುರ್ಗ ಗ್ರಾಮಗಳು ತಮ್ಮ ಐತಿಹಾಸಿಕ ಪರಂಪರೆಯನ್ನು ಉಳಿಸಿಕೊಂಡು ಅಭಿವೃದ್ಧಿಯ ಹಾದಿಯಲ್ಲಿ ಸಾಗುತ್ತಿವೆ. ಗ್ರಾಮದ ಸಮುದಾಯವು ಅವರ ಪ್ರಾಚೀನ ಸಂಪ್ರದಾಯಗಳನ್ನು ಮುಂದುವರಿಸುತ್ತಾ ಆಧುನಿಕ ಅಭಿವೃದ್ಧಿಯನ್ನು ಸ್ವೀಕರಿಸಿದೆ. ನಾಗೇನಹಳ್ಳಿ ಮತ್ತು ಬಸವನದುರ್ಗ ಗ್ರಾಮಗಳು ವಿಜಯನಗರ ಸಾಮ್ರಾಜ್ಯದ ಗೌರವಾನ್ವಿತ ಇತಿಹಾಸ, ಸಮೃದ್ಧ ಸಂಸ್ಕೃತಿಯ ಪರಂಪರೆ ಮತ್ತು ಸ್ಥಳೀಯ ಸಮುದಾಯಗಳ ದೃಢ ಸಂಸ್ಕಾರಗಳಿಂದ ಸಮೃದ್ಧವಾಗಿರುವ ಒಂದು ಮಹತ್ವದ ಐತಿಹಾಸಿಕ ಸ್ಥಳ ಎಂಬುದರಲ್ಲಿ ಎರಡು ಮಾತಿಲ್ಲ.
ಈ ಧರ್ಮದ ಗುಡ್ಡ ಹೇಗಾಯ್ತಂದರೆ, ಇದು ಪ್ರಾಚೀನ ಕಾಲದ ದೇವಸ್ಥಾನವಾಗಿರ್ತದೆ. ಈ ಹಿಂದೆ ಮೈಸೂರು ದಸರಕ್ಕಿಂತ ಮುಂಚೆನೇ ಇಲ್ಲಿ ನಮ್ಮ ಚನ್ನಬಸವೇಶ್ವರ ಗುಡ್ಡದಲ್ಲೇ ಒಂದು ಧರ್ಮರ ಬಂಡಿ ನಡೀತೈತೆ ಅಂತ ಒಂದು ಇತಿಹಾಸನೂ ಇದೆ. ಅದಲ್ದೇ ಈ ಧರ್ಮದ ಗುಡ್ಡ ಹೇಗಾಯ್ತಂದ್ರೆ, ಹಿಂದೆ ಪಾಂಡವರು ವನವಾಸಕ್ಕೆ ಹೋದಾಗ, ಅಜ್ಞಾತವಾಸ ವನವಾಸ ಮಾಡ್ಬೇಕಾದ್ರೆ ಇಲ್ಲಿ ಬಂದು ಬನ್ನಿ ಮಂಟಪದಡಿಯಲ್ಲಿ ಅವರ ಎಲ್ಲ ಶಸ್ತ್ರಾಸ್ತ್ರಗಳನ್ನು ಇಟ್ಟು ಅವರು ತಲೆಮರೆಸ್ಕೊಂಡಿರ್ತಾರೆ ಅನ್ನೋದೊಂದು ಇತಿಹಾಸನೂ ಇದೆ. ಅದನ್ನು ತಾವು ಅಲ್ಲಿ ಬರೆದಿರ್ತಕ್ಕಂಥ ಇದರಲ್ಲಿ ನೋಡ್ಬೋದು, ಗುಡ್ಡದ ಹತ್ರ ಏನೋ ಇದೆ. ಅದಲ್ದೇ ಅವರು ತಪ್ಪಿಸ್ಕೊಂಡಿದ್ದಾಗ ಒಬ್ಬ ಗೌಳಿಗರ ಹೆಣ್ಮಗಳು ಬಂದು ಅವ್ರಿಗೆ ಪ್ರತಿನಿತ್ಯ ಹಾಲು ಕೊಟ್ಟು ಹೋಗ್ತಿದ್ದ ಅನ್ನೋ ಒಂದು ವಿಚಾರವೂ ಇದೆ. ಆ ಹಾಲಮ್ಮ ಬಂದು ಹೋಗ್ಬೇಕಾದ್ರೆ ಒಂದು ದಿವಸ ಗೌಳಿಗರ ಹೆಣ್ಮಗಳು ಬಂದು ಹೋಗ್ಬೇಕಾದ್ರೆ ಯಾರೋ ಒಬ್ರು ಕಣ್ಣಿಗೆ ಬಿದ್ದರೆ ಮತ್ತೆ ಹದಿಮೂರು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸ ಏನಿರುತ್ತಲ್ಲ, ಮತ್ತೆ ರಿಪೀಟ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಒಬ್ಬರು ಜನ ನೋಡಿದ ಕಾರಣಕ್ಕೆ ಆ ಅಮ್ಮ ಅಲ್ಲೇ ಕಲ್ಲಾಗಿರೋದಕ್ಕೆ ಆ ಅಮ್ಮಗ ಹಾಲಮ್ಮ ದೇವಸ್ಥಾನ ಅಂತ ಕಟ್ಟಿದ್ದಾರೆ ಸರ್. ಈ ಒಂದು ಎರಡು ಕಿಲೋಮೀಟರ್ ಆ ಕಡೆ ನರಸಾಪುರದಲ್ಲಿದೆ. ಆಮೇಲೆ ಇಲ್ಲೆಲ್ಲ ಅವರು ಇದ್ದಾಗ ನಂದಿ ವಿಹಾರಕ್ಕೆ ಹೋಗುತ್ತಂತ ಒಂದು ಇತಿಹಾಸನೂ ಇದೆ. ನಂದಿ ವಿಹಾರಕ್ಕೆ ಹೋದ ಕಾರಣ, ಆ ನಂದಿ ಇರೋದ ಕಾರಣ ಚನ್ನಬಸವೇಶ್ವರ ಅಂತ ಒಂದು ಧರ್ಮದ ಗುಡ್ಡ ಆಯಿತು ಸರ್. ಅವರೆಲ್ಲ ಬಂದು ದಸರಾ ದಿವಸಕ್ಕೆ ಅವ್ರದ್ದು ಅಜ್ಞಾತವಾಸ ವನವಾಸ ಮುಗಿದ ಮೇಲೆ, ಹದಿನಾಲ್ಕು ವರ್ಷ ಮುಗಿದ ಮೇಲೆ ಆ ಒಂದು ಬನ್ನಿ ಮಂಟಪದ ಕೆಳಗಡೆ ಇರ್ತಕ್ಕಂಥ ಒಂದು ಶಸ್ತ್ರಾಸ್ತ್ರಗಳನ್ನೆಲ್ಲ ತಗೊಂಡು ಅವತ್ತೇ ಒಂದು ಹಬ್ಬದ ರೀತಿಯಲ್ಲಿ ದಸರಾ ಮಾಡಿ ಅಲ್ಲಿ ಬನ್ನಿ ಮುರಿದೋಗಿರೋದಕ್ಕೆ ಒಂದು ಬನ್ನಿ ಮಂಟಪ ಅಂತ ಒಂದು ಮಾಡಿ ಒಂದು ಧರ್ಮದ ಗುಡ್ಡ ಅಂತ ಒಂದು ಹೆಸರಾತ ಅನ್ನೋದು ಒಂದು ಇತಿಹಾಸ ಇದೆ ಸರ್ ಈ ದೇವಸ್ಥಾನದ ಬಗ್ಗೆ. ನಮ್ಮ ಪಂಚಾಯತಿ ಏಳಹಳ್ಳಿ ಬರ್ತವೆ. ಏಳಹಳ್ಳಿಗೆ ಸಂಬಂಧಪಟ್ಟಂಥ ಈ ಧರ್ಮದ ಗುಡ್ಡ ಇದು. ಬಸವನದುರ್ಗದಲ್ಲೇ ಧರ್ಮದ ಗುಡ್ಡದ ಚನ್ನಬಸವೇಶ್ವರ ಒಂದು ಪಲ್ಲಕ್ಕಿ ಉತ್ಸವ ಅಲ್ಲಿದ್ದಾನೆ ಸ್ಟಾರ್ಟ್ ಆಗುತ್ತೆ. ಧರ್ಮದ ಗುಡ್ಡ ನಿಜಲಿಂಗಮ್ಮಂದು ಒಂದು ಟ್ರಸ್ಟ್ ಕಮಿಟಿನೂ ಇದೆ. ಈ ಕಲ್ಯಾಣ ವಿಶೇಷತೆ ಹೇಳ್ಬೇಕಂದ್ರೆ, ಪ್ರತಿಯೊಬ್ಬರು ಯಾರೇ ನಮ್ಮ ನಾಗನಹಳ್ಳಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನೇ ಒಂದು ದೇವರ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ಬೇಕಂದ್ರೆ, ಒಂದು ಆಂಜನೇಯಂದಿರ್ಬೋದು, ಊರ ಜಾತ್ರೆ ದುರ್ಗಮ್ಮಂದಿರ್ಬೋದು, ಇಲ್ಲೇ ಬಂದು ಗಂಗಮ್ಮನ ಮಾಡ್ಕೊಂಡು ಹೋಗಿ ಈ ಬಾವಿಲಿರೋ ನೀರು ತಗೊಂಡೋಗಿ ಆ ದೇವರಿಗೆ ಒಂದು ಗಂಗಮ್ಮನ ಮೂ ರೂಪದಲ್ಲಿ ತಗೊಂಡೋಗಿ ದೇವರಿಗೆ ಮೊದಲನೇದಾಗಿ ಪದ್ಧತಿ ಪ್ರಕಾರ ಸ್ಟಾರ್ಟ್ ಮಾಡ್ತಾರೆ ಪೂಜೆಯನ್ನು. ಅದಲ್ದೇ ಚನ್ನಬಸವೇಶ್ವರ ತಾಯಿ ನಿಜಲಿಂಗಮ್ಮಗ ಬಂದು ಈ ನವದಂಪತಿಗಳು ಒಂದು ಹತ್ತು ವರ್ಷ ಹನ್ನೊಂದು ವರ್ಷ ಮಕ್ಕಳಾಗದೇ ಇದ್ದರೆ ಅವರು ಬಂದು ಸಹ ಅಮಾವಾಸ್ಯೆ ದಿವಸ ಬಂದು ದೇವ್ರ ಹತ್ರ ಪೂಜೆ ಮಾಡಿಸ್ಕೊಂಡು ಒಂದು ಐದು ಬಿಂದಿಗೆ ನೀರು ಹಾಕ್ಯಂಡು ಹೋದರೆ ಮಕ್ಕಳು ಆಗಿದ್ದಾವೆ ಅನ್ನೋ ಒಂದು ಸಾಕ್ಷಿಗಳು ಕೂಡ ಇದ್ದಾವೆ. ಅಷ್ಟೊಂದು ಶ್ರೇಷ್ಠವಾದ ಸ್ಥಳ ಇದು. ಅಷ್ಟೊಂದು ಪುಣ್ಯ ಸ್ಥಳ ಆಗಿರೋ ಕಾರಣ ಈ ನೀರಿನ ಮಹತ್ವ ತುಂಬ ಇದೆ ಸರ್ ಹೇಳ್ತಾ ಹೋದರೆ. ಅದಲ್ದೇ ಈ ದಸರಾ ಪ್ರತಿ ವರ್ಷವೂ ದಸರಾ ಮಹೋತ್ಸವಕ್ಕೆ ನಮ್ಮ ಹೊಸಪೇಟೆ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಿಂದ ಸುಮಾರು ಇಪ್ಪತ್ತೇಳು ಪಲ್ಲಕ್ಕಿಗಳು ನಮ್ಮ ಧರ್ಮದ ಗುಡ್ಡಕ್ಕೆ ಬಂದು ಬನ್ನಿ ಮುಡ್ಕೊಂಡು ಹೋದೊಂದು ವಾಡಿಕೆಯಾಗಿರುತ್ತದೆ. ದಸರಾ ಮಹೋತ್ಸವಕ್ಕೆ ಎಲ್ಲ ದೇವತೆಗಳ ಪಲ್ಲಕ್ಕಿ, ಶಕ್ತಿ ದೇವತೆಗಳ ಪಲ್ಲಕ್ಕಿ ಬಂದು ಎಲ್ಲ ಆ ಪಲ್ಲಕ್ಕಿ ಹಿಂದೆ ಬರ್ತಕ್ಕಂಥ ಆ ಯಜಮಾನರುಗಳು ಬಂದು ಆಮೇಲೆ ಊರಿನ ಹಿರಿಯರೆಲ್ಲ ಅಲ್ದೇ ಮತ್ತು ಹೆಣ್ಣು ಮಕ್ಕಳು ಕುಟುಂಬ ಸಮೇತ ಬಂದು ಒಂದು ಜಾತ್ರೆ ಮಾಡಿಕೊಂಡು ಇಲ್ಲಿ ಹೋಗೋದು ಪುರಾತನ ಕಾಲದಿಂದ ನಡ್ಕೊಂಡು ಬಂದಿರ್ತದೆ ಸರ್.
ಬ್ಯಾಸಿಗೆ ಕಾಲದಾಗ ಮಳೆ ಬಂದಿರಲ್ಲ, ಅವಾಗಿನ ಬರಗಾಲ ಪೀಡಿತ ಇರುತ್ತಲ್ಲ, ಅವಾಗೆಲ್ಲ ರೈತರು ಸೇರಿ ಬಂದು ಇಲ್ಲಿ ಮಳೆರಾಯಪ್ಪ ಅಂತೇಳಿ ಎಲ್ಲ ರೈತರು ಒಗ್ಗಟ್ಟಾಗಿ ಪೂಜೆ ಮಾಡಿ ಆತಗ ಮಳೆ ಬರಲ್ಲಪ್ಪ ಅಂತೇಳಿ ಬೇಡ್ಕೊಂತಾರೆ ಸ್ವಲ್ಪ.
ಹಾಂ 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 ಅಂದರೆ ಯಾವಾಗಿಂದ ಇದು?
ಅದು ಪ್ರತೀತಿ. ಏ ಹಳೆ ಕಾಲದಿಂದ ನಮ್ಮ ಹಳೇ ಜನರಲ್ಲಿದ್ದನ ಬಂದದ್ದು ಅದು.
ಹ್ಞೂ, ಆ ಕಟ್ಟೆನೂ ಹಳೇದಾ?
ಕಟ್ಟೆನ ಭಾಳ ಹಳೇದಿದೆ, ಭಾಳ ವರ್ಷದ್ದು.
ಹ್ಞೂ, ಏನು ಬದಲಾವಣೆ ಏನು ಮಾಡಿಲ್ಲ ಇದ್ರಾಗ?
ಬದಲಾವಣೆ ಏನಿಲ್ಲ. ಈ ಪತ್ರಿಕೆ ಒಂದು ಹೊಸವಾಗಿರ್ಬೋದು, ಮೊದಲೇನೋ ಭಾಳ ಬೇರೆ ಇದ್ವು.
ಹ್ಞೂ ಹ್ಞೂ
ಕಟ್ಟೆ ಎಲ್ಲ ಹಳೇದಾವ, ಅದೆಲ್ಲ ಗುಡಿ ಎಲ್ಲ ಹಳೇದೆ ಮೊದಲಿಂದೆಲ್ಲ.
ಹ್ಞೂ ಹ್ಞೂ ಹ್ಞೂ.